ಇಸ್ಲಾಂ ಧರ್ಮದಲ್ಲಿ ಆಚರಿಸಲ್ಪಡುವ ಎರಡು ಪ್ರಮುಖ ಹಬ್ಬಗಳೆಂದರೆ ಒಂದು ರಂಜಾನ್, ಮತ್ತೊಂದು ಈದ್ ಅಲ್ ಅಜಹಾ ಅಥವಾ ಬಕ್ರೀದ್ ಹಬ್ಬ. ರಂಜಾನ್ ಹಬ್ಬವು ಪ್ರವಾದಿ ಮಹಮ್ಮದರ ಕಾಲದಲ್ಲಿ ಕುರಾನ್ ಅವತರಣಿಕೆಯ ಹಿನ್ನೆಲೆಯಲ್ಲಿ ಉಪವಾಸ ಆಚರಿಸಿ ದಾನ ಧರ್ಮ ಮಾಡಿ ಆಚರಿಸುವ ಪ್ರವಾದಿ ಮಹಮ್ಮದರಿಂದ ಪ್ರಾರಂಭಿಸಲ್ಪಟ್ಟ ಹಬ್ಬವಾದರೆ, ಬಕ್ರೀದ್ ಹಬ್ಬದ ಹಿನ್ನೆಲೆ ಸ್ವಲ್ಪ ಭಿನ್ನವಾಗಿದೆ ಮತ್ತು ಇಸ್ಲಾಂ ಧರ್ಮ ಕೇವಲ ಒಂದು ಸಾವಿರದ ನಾಲ್ಕುನೂರು ವರ್ಷಗಳಷ್ಟು ಹಳೆಯದು ಎಂದು ನಂಬಿರುವವರ ಅಜ್ಞಾನವನ್ನು ದೂರ ಮಾಡುವ ಮಾರ್ಗದರ್ಶಿ ಹಬ್ಬದ ಆಚರಣೆಯಾಗಿದೆ. ಪ್ರಪಂಚದ ಮೂರು ಪ್ರಮುಖ ಧರ್ಮಗಳಾದ ಕ್ರಿಶ್ಚಿಯನ್, ಇಸ್ಲಾಂ ಮತ್ತು ಯಹೂದಿ ಧರ್ಮಗಳು ಒಂದು ಮೂಲ ಪ್ರವಾದಿ ಅಬ್ರಾಹಿಂ ಇಬ್ರಾಹಿ ಇಬ್ರಾಹಿಮವರ ಸಂತತಿಯವರಿಂದ ಸ್ಥಾಪಿಸಲ್ಪಟ್ಟಿವೆ ಎಂಬುದನ್ನು ಮೂರು ಧರ್ಮಗಳ ಅನುಯಾಯಿಗಳು ನಂಬುತ್ತಾರೆ. ಮೂರು ಧರ್ಮಗಳ ಧರ್ಮಗ್ರಂಥಗಳಲ್ಲಿ ಅಬ್ರಾಹಿಂ ಇಬ್ರಾಹಿಂ ಅವರ ಬಗ್ಗೆ ತಮ್ಮದೇ ರೀತಿಯ ವ್ಯಾಖ್ಯಾನಗಳನ್ನು ನಂಬಿಕೊಂಡು ಬರಲಾಗುತ್ತಿದೆ. ಪ್ರಪಂಚದ ಬಹುತೇಕ ಧರ್ಮಗಳು ನಂಬುವ ಒಂದು ಉನ್ನತ ವ್ಯಕ್ತಿತ್ವ ಅಬ್ರಾಹಿಂ ಇಬ್ರಾಹಿಂ ಆಗಿದ್ದಾರೆ. ಇವರು ಮೋಸೆಸ್, ಜೀಸಸ್, ಪ್ರವಾದಿ ಮಹಮ್ಮದರಿಗಿಂತ ಹಿಂದೆ ಭೂಮಿಯ ಮೇಲೆ ವಾಸವಿದ್ದ ಪರಮ ದೈವಭಕ್ತ ಪ್ರವಾದಿಗಳು ಆಗಿದ್ದರು ಎಂಬುದು ಉಲ್ಲೇಖವಾಗಿದೆ. ಪ್ರವಾದಿ ಅಬ್ರಾಹಿಂ ಇಬ್ರಾಹಿಂ ಅನನ್ಯ ದೈವಭಕ್ತರಾಗಿದ್ದರು. ಇವರಿಗೆ ಸಾರಾ ಮತ್ತು ಹಾಜಿರಾ ಎಂಬ ಇಬ್ಬರು ಪತ್ನಿಯರಿದ್ದರು. ಪ್ರವಾದಿ ಅಬ್ರಾಹಿಂ ಇಬ್ರಾಹಿಂ ಅವರಿಗೆ ತೊಂಬತ್ತು ವರ್ಷ ವಯಸ್ಸಿನವರೆಗೂ ಮಕ್ಕಳು ಆಗಿರುವುದಿಲ್ಲ. ಇವರ ಹೆಂಡತಿ ಹಾಜಿರಾರ ಮೂಲಕ ಒಂದು ಗಂಡು ಮಗುವಾಗುತ್ತದೆ. ಶುಭ ಸೂಚಕ ಸುದ್ದಿಯಾಗಿ ಅದರ ಹೆಸರು ಇಸ್ಮಾಯಿಲ್. ಈ ಇಸ್ಮಾಯಿಲರ ಸಂತತಿಯಿಂದಲೇ ಇಸ್ಲಾಮಿಕ್ ಪ್ರವಾದಿ ಮೊಹಮ್ಮದರ ಜನನವಾಗಿದೆ. ಈ ರೀತಿಯಲ್ಲಿ ಹಲವಾರು ವರ್ಷಗಳ ನಂತರ ಒಂದು ಮಗುವನ್ನು ದಯಪಾಲಿಸಿ ಅಲ್ಲಾಹನು ಪ್ರವಾದಿ ಇಬ್ರಾಹಿಮರನ್ನು ಪರೀಕ್ಷೆಗೆ ಒಡ್ಡುತ್ತಾನೆ. ಅದೇನೆಂದರೆ, ತನ್ನ ಹೆಂಡತಿ ಹಾಜಿರಾ ಮತ್ತು ಹಸುಗೂಸನ್ನು ಮರುಗಾಡಿನಲ್ಲಿ ಈಗಿನ ಮಕ್ಕಾ ಎಂಬ ಸ್ಥಳದಲ್ಲಿ ಬಿಟ್ಟು ಹಿಂತಿರುಗಿ ನೋಡದೆ ಬರಲು ಜಿಬ್ರಿಯಲ್ ಎಂಬ ದೇವದೂತನ ಮೂಲಕ ಆದೇಶ ನೀಡುತ್ತಾನೆ. ಅಲ್ಲಾಹನ ಆಜ್ಞೆಯನ್ನು ಪಾಲಿಸಲು ಕಟಿಬದ್ಧರಾಗಿದ್ದ ಪ್ರವಾದಿ ಇಬ್ರಾಹಿಂ ಅದೇ ತಾನೇ ಹುಟ್ಟಿದ್ದ ತನ್ನ ಕರುಳಿನ ಕುಡಿಯನ್ನು, ತನ್ನ ಪ್ರೀತಿಯ ಮಡದಿಯನ್ನು ಮರಳುಗಾಡಿನ ನಡುವೆ ಬಿಟ್ಟು ಪ್ರಾಣ ಹಿಂಡುವ ದುಃಖ ತಡೆದುಕೊಂಡು ಹಿಂತಿರುಗುತ್ತಾರೆ. ಹೀಗೆ ಒಬ್ಬಂಟಿಯರಾದ ಹಾಜಿರಾರವರು ಉರಿ ಬಿಸಿಲಿನ ಮರಳುಗಾಡಿನಲ್ಲಿ ಹಸುಗೂಸಿನ ದಾಹ ತಣಿಸಲು ಸಫಾ ಮತ್ತು ಮರ್ವಾ ಎಂಬ ಬೆಟ್ಟಗಳಿಗೆ ಓಡಿ ಹೋಗಿ ನೀರನ್ನು ತರಲು ಪ್ರಯತ್ನಿಸುತ್ತಿರುವಾಗ ಅಳುತ್ತಿದ್ದ ಹಸುಗೂಸು ಅಂದರೆ ಇಸ್ಮಾಯಿಲ್ ಕಾಲು ಬಡಿಯುತ್ತಿದ್ದ ಜಾಗದಲ್ಲಿ ಒಂದು ನೀರಿನ ಚಿಲುಮೆ ಉಕ್ಕಿ ಹರಿಯುತ್ತದೆ ಹಾಗೂ ಅದರಿಂದ ಆ ಮರಳುಗಾಡಿನಲ್ಲಿ ಅವರ ಜೀವಕ್ಕೆ ದಾರಿಯನ್ನು ಭಗವಂತ ಸೃಷ್ಟಿಸಿದನೆಂದು ನಂಬಲಾಗಿದೆ. ಈ ನೀರಿನ ಚಿಲುಮೆಯೇ ಇಂದಿನ ಮಕ್ಕಾ ನಗರದಲ್ಲಿರುವ ಆಟಿ ಝಮ್ಝಮ್ ಎಂದು ನಂಬಲಾಗಿದ್ದು, ಹಜ್ ಯಾತ್ರೆಗೆ ಹೋದವರೆಲ್ಲ ಈ ಪವಿತ್ರ ನೀರನ್ನು ತಪ್ಪದೇ ತರುತ್ತಾರೆ ಹಾಗೂ ಹಲವಾರು ವಿಜ್ಞಾನಿಗಳ ಸಂಶೋಧನೆಗಳ ಪ್ರಕಾರ ಈ ನೀರು ಅತ್ಯಂತ ಪರಿಶುದ್ಧ ಎಂದು ತಿಳಿದು ಬಂದಿದೆ. ಇನ್ನು ಹಜ್ ಪ್ರವಾಸ ಕೈಗೊಂಡ ಪ್ರತಿಯೊಬ್ಬರೂ ಹಾಜಿರಾರ ಸ್ಮರಣಾರ್ಥ ಸಫಾ ಮತ್ತು ಮರ್ವಾ ಬೆಟ್ಟಗಳಿಗೆ ಹೋಗಿ ಹತ್ತಿ ಇಳಿಯುವ ಪದ್ಧತಿ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬರುತ್ತಿದೆ. ಹೀಗೆ ಒಂದಿಷ್ಟು ವರ್ಷಗಳು ಕಳೆದ ನಂತರ ಪ್ರವಾದಿ ಇಬ್ರಾಹಿಮರಿಗೆ ಅಲ್ಲಾಹನ ಕಡೆಯಿಂದ ಮತ್ತೊಂದು ಸಂದೇಶ ಬಂದ ಹೆಂಡತಿ ಮಗುವಿನೊಂದಿಗೆ ಕೂಡಿ ಬಾಳುವ ಆದೇಶ ಬರುತ್ತದೆ. ನಂತರ ಅಲ್ಲಾಹನ ಅಣತಿಯಂತೆ ಪ್ರವಾದಿ ಇಬ್ರಾಹಿಮರು ಹೆಂಡತಿ ಮತ್ತು ಹಾಜಿರಾ ಮತ್ತು ಮಗ ಇಸ್ಮಾಯಿಲ್ರನ್ನು ಕೂಡಿಕೊಳ್ಳುತ್ತಾರೆ. ಹೀಗೆ ಒಂದಿಷ್ಟು ಸಮಯ ಕಳೆದ ನಂತರ ಅಲ್ಲಾಹನು ಪ್ರವಾದಿ ಇಬ್ರಾಹಿಮರನ್ನು ಮತ್ತೊಮ್ಮೆ ಪರೀಕ್ಷೆಗೆ ಒಳಪಡಿಸುತ್ತಾನೆ. ಈ ಸಾರಿ ಅಲ್ಲಾಹನ ಕಡೆಯಿಂದ ಇಬ್ರಾಹಿಂ ಅವರಿಗೆ ತಮ್ಮ ಮಗ ಇಸ್ಮಾಯಿಲರನ್ನು ಬಲಿ ಕೊಡಬೇಕೆಂದು ಆದೇಶ ಬರುತ್ತದೆ. ಅಲ್ಲಾಹನ ಆಜ್ಞಾಪಾಲಕರಾದ ಪ್ರವಾದಿಯವರು ಬೆಟ್ಟದ ಮೇಲೆ ತೆರಳಿ ಚಿಕ್ಕ ಬಾಲಕರಾಗಿದ್ದಾಗ ಇಸ್ಮಾಯಿಲರಿಗೆ ಅಲ್ಲಾಹನ ಆದೇಶ ಮತ್ತು ಆತನನ್ನು ಬಲಿ ಕೊಡಬೇಕಾಗಿರುವ ಬಗ್ಗೆ ತಿಳಿಸುತ್ತಾರೆ. ಭಗವಂತನ ಇಚ್ಛೆಯೇ ಪರಿಪೂರ್ಣ ಎಂದು ನಂಬಿದ್ದ ಮಗ ಖುಷಿಯಾಗಿ ಬಲಿಯಾಗಲು ಸಿದ್ಧಾಗುತ್ತಾನೆ. ಆದರೆ ಅಳುತ್ತಿದ್ದ ತಂದೆಗೆ ಒಂದು ಸಲಹೆ ನೀಡಿ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ತನ್ನ ಕತ್ತಿನ ಮೇಲೆ ಚೂರಿ ಇರಿಯುವಂತೆ ಆ ಚಿಕ್ಕ ಬಾಲಕ ಹೇಳಿದಾಗ ಪ್ರವಾದಿಯವರು ತಮ್ಮೆಲ್ಲ ಭಾವನೆ ದುಃಖಗಳನ್ನು ಅಲ್ಲಾಹನಿಗೆ ತಡೆಹಿಡಿದು ಮಗನನ್ನು ಬಲಿ ಕೊಡಲು ಮುಂದಾಗುತ್ತಾರೆ. ಆದರೆ ಅವರು ಬಲಿ ಕೊಟ್ಟ ಆದ ಮೇಲೆ ಕಣ್ಣಿನ ಬಟ್ಟೆ ತೆಗೆದು ನೋಡಿದರೆ ಅವರ ಮಗ ಪಕ್ಕದಲ್ಲಿಯೇ ನಗುತ್ತಾ ನಿಂತಿದ್ದರೆ ಒಂದು ಕುರಿ ಬಲಿಯಾಗಿ ಒದ್ದಾಡುತ್ತಿರುವುದನ್ನು ಕಾಣುತ್ತಾನೆ. ಅಲ್ಲಾಹನು ಅವರ ದೈವಭಕ್ತಿಗೆ ಮೆಚ್ಚಿ ಮಗನನ್ನು ಉಳಿಸಿ ಕುರಿ ಬಲಿಯಾಗುವಂತೆ ಮಾಡುತ್ತಾನೆ. ಇದರ ಸ್ಮರಣಾರ್ಥವಾಗಿ ಪ್ರವಾದಿ ಮೊಹಮ್ಮದರು ಮುಸಲ್ಮಾನರೆಲ್ಲರೂ ಬಕ್ರೀದ್ ಹಬ್ಬ ಆಚರಿಸಿ ಪ್ರಾಣಿ ಬಲಿ ನೀಡುವಂತೆ ಆದೇಶಿಸಿದ್ದಾರೆ. ಈ ಕಥೆಯ ಹಿನ್ನೆಲೆಯಲ್ಲಿ ಒಂದು ಅಂಶ ತಿಳಿದು ಬರುವುದು ಏನೆಂದರೆ, ಮನುಷ್ಯ ಮಾತ್ರರಾದ ನಾವೆಲ್ಲರೂ ತಿಳಿದುಕೊಳ್ಳಬೇಕಾದದ್ದು ಈ ಇಡೀ ಸೃಷ್ಟಿಯನ್ನು ಭೂಮಿ, ಗ್ರಹ, ನಕ್ಷತ್ರಿ ನಕ್ಷತ್ರಾದಿಗಳನ್ನು ಸೃಷ್ಟಿಸಿರುವ ಒಂದು ದೊಡ್ಡ ಶಕ್ತಿಯೇ ಭಗವಂತ ಅಥವಾ ಭಗವಂತ. ಆ ಆಜ್ಞಾನುಸರಣೆ ಮಾಡಬೇಕಾದುದನ್ನೇ ಪ್ರತಿಯೊಂದು ಧರ್ಮಗ್ರಂಥವು ನಮಗೆ ತಿಳಿಸಿಕೊಡುವುದು..